ಹಾಯ್ ಫ್ರೆಂಡ್, Shobha ಕಿಚನ್ಗೆ ಸ್ವಾಗತ. ನಾವು ಇವತ್ತು ರಾಗಿ ಉಂಡೆನ ಕಡಿಮೆ ತುಪ್ಪದಲ್ಲಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ರಾಗಿ ಹಿಟ್ಟು ಒಂದೂವರೆ ಕಪ್, ಅರ್ಧ ಕಪ್ ತುಪ್ಪ, ಗೋಡಂಬಿ, ಏಲಕ್ಕಿ ಪುಡಿ, ಒಣ ದ್ರಾಕ್ಷಿ, ಸಕ್ಕರೆ ಒಂದು ಕಪ್. ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕರಗಿದ ಮೇಲೆ ರಾಗಿ ಹಿಟ್ಟು ಹಾಕಿ ಹಾಕ್ತಾಯಿದ್ದೀನಿ. ಹೀಗೆ ತುಪ್ಪದಲ್ಲಿ ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡಬೇಕು. ಹೀಗೆ ಲೋ ಫ್ಲೋ ಫ್ಲೇಮ್ನಲ್ಲಿ ಮಿಕ್ಸ್ ಮಾಡ್ತಾಯಿರಿ. ನಂತರ ಏಲಕ್ಕಿ ಪುಡಿ, ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಗ್ಯಾಸ್ ಆಫ್ ಮಾಡಿ. ಹಿಟ್ಟು ರಾಗಿ ಹಿಟ್ಟು ತಣ್ಣಗಾದ್ಮೇಲೆ ಸ್ವಲ್ಪ ಸ್ವಲ್ಪ ರಾಗಿ ಹಿಟ್ಟು ತಗೊಂಡು ಉಂಡೆ ಕಟ್ಟಿ. ನೀವು ಬೇಕಂದರೆ ಗೋಡಂಬಿ ದ್ರಾಕ್ಷಿ ಇದರಲ್ಲಿ ಹಾಕಿ ಕಟ್ಬೋದು. ನಾನು ಗಾರ್ನಿಷ್ ಮಾಡ್ತಾಯಿದ್ದೀನಿ. ಹೀಗೆ ಒಂದಾದ ಮೇಲೆ ಒಂದು ಉಂಡೆ ಕಟ್ತಾ ಇರಬೇಕು. ಇದಕ್ಕೆ ನೀವು ಬೇಕಂದರೆ ಪಿಸ್ತಾ ಕೂಡ ಹಾಕ್ಕೋಬೋದು. ಇವಾಗ ರಾಗಿ ಲಡ್ಡು ರೆಡಿಯಾಗಿದೆ.